ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸೂರ್ಯನ ಉಗಮದ ಬಗ್ಗೆ ನಾನಾ ಅಧ್ಯಯನಗಳು ನಡೆದಿವೆ, ನಡೀತಾನೇ ಇವೆ. ಆದರೆ ಸಂಪೂರ್ಣವಾಗಿ ಸೂರ್ಯನ ಉಗಮದ ಬಗ್ಗೆಯಾಗ್ಲಿ ಸೂರ್ಯನ ಪೂರ್ವಾಪರವಾಗ್ಲಿ ಇಂದಿಗೂ ಗೊಂದಲದ ಗೂಡಾಗೇ ಇದೆ. ಆದರೆ ನಮ್ಮ ಸನಾತನ ಧರ್ಮದ ಪೌರಾಣಿಕ ಕಥಾನಕಗಳನ್ನು ಗಮನಿಸಿದಾಗ ಸೂರ್ಯನ ಹುಟ್ಟಿನಿಂದಿಡಿದು ಸೂರ್ಯನ ವೈವಾಹಿಕ ಜೀವನ ಪ್ರತಿಯೊಂದರ ಬಗ್ಗೆಯೂ ಸ್ಪಷ್ಟವಾದ ಚಿತ್ರಣ ಸಿಗುತ್ತೆ. ಈ ಸತ್ಯವನ್ನ ಕಂಡುಕೊಂಡವರು ನಮ್ಮ ಪೂರ್ವಿಕರು. ಅವರ ಅಗಾಧವಾದ ಜ್ಞಾನದಿಂದಾಗಿ ಸೃಷ್ಟಿಯ ಸತ್ಯವನ್ನ ಅರಿತು ನಮ್ಮೆಲ್ಲರಿಗೂ ಆ ಅನುಭವಗಳನ್ನು ತಿಳಿಸಿದ್ದಾರೆ. ಬನ್ನಿ ಹಾಗಿದ್ರೆ ಸೂರ್ಯನ ಕುರಿತಾದ ಒಂದಷ್ಟು ಕೌತುಕ ಭರಿತ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಸೂರ್ಯ ಸಿದ್ಧಾಂತದಲ್ಲಿ ಉಲ್ಲೇಖವಾಗಿರುವಂತೆ ಸೂರ್ಯನ ಜನನವಾದದ್ದು 500 ಕೋಟಿ ವರ್ಷಗಳ ಹಿಂದೆ ಎಂದು ವೇದ ಗ್ರಂಥಗಳು ಬಹಳ ಸ್ಪಷ್ಟವಾಗಿ ಉಲ್ಲೇಖಿಸಿವೆ. ಈಗಾಗಲೇ ವೈಜ್ಞಾನಿಕವಾಗಿ ಸೂರ್ಯನ ಹುಟ್ಟಿಗೆ ನಿಖರ ಕಾರಣವೇನು, ಈ ಸೃಷ್ಟಿಯ ಹಿಂದೆ ನಡೆದಿದ್ದ ವಿಸ್ಮಯಗಳನ್ನ ಕಳೆದ ಎಪಿಸೋಡ್ನಲ್ಲಿ ವಿವರಿಸಿದ್ದೇವೆ. ಇನ್ನು ಕೂಡ ಆ ಎಪಿಸೋಡನ್ನ ವೀಕ್ಷಿಸದವರು ದಯವಿಟ್ಟು ವೀಕ್ಷಿಸಿ. ಸ್ನೇಹಿತರೆ, ಇನ್ನು ಸೂರ್ಯನ ಹುಟ್ಟಿನ ಬಗ್ಗೆ ಪೌರಾಣಿಕ ಕಥೆಗಳತ್ತ ದೃಷ್ಟಿ ಹಾಯಿಸಿದಾಗ ಅದೊಂದು ವಿಸ್ಮಯ ಲೋಕಕ್ಕೆ ನಮ್ಮನ್ನ ಎಳೆದೊಯ್ಯುತ್ತೆ. ಸೂರ್ಯನ ಜನನವಾಗಿ 500 ಕೋಟಿ ವರ್ಷಗಳಾಗಿವೆ ಎಂದಾದ ಮೇಲೆ ಈ ಪೌರಾಣಿಕ ಕಥೆಯು ಕೂಡ 500 ಕೋಟಿ ವರ್ಷಗಳ ಯುಗ ಯುಗಾಂತರಗಳ ಸಂಬಂಧವನ್ನ ಹೊಂದಿದೆ. ಬಹುಶಃ ಭೂಮಿಯ ಉಗಮಕ್ಕೂ ಸೂರ್ಯನ ಜನನಕ್ಕೂ ಅವಿನಾಭಾವ ಸಂಬಂಧವಂತೂ ಇದ್ದೇ ಇದೆ. ಆ ನಿಟ್ಟಿನಲ್ಲಿ ಸೂರ್ಯನಿಲ್ಲದ ಭೂಮಿ ಇಲ್ಲ ಎನ್ನುವುದೇ ಅದಕ್ಕೆ. ಇಲ್ಲದಿದ್ರೆ ದೇವಾನು ದೇವತೆಗಳು ಈ ಪುಣ್ಯ ಭೂಮಿಯಲ್ಲಿ ಜನಿಸಿ ವಿರಮಿಸಿ ಓಡಾಡೋದಕ್ಕೆ ಸಾಧ್ಯವೇ ಇರಲಿಲ್ಲ. ಹೀಗಾಗಿ ಇವತ್ತಿನ ಎಪಿಸೋಡ್ನಲ್ಲಿ ಈ ಪೌರಾಣಿಕ ಕಥೆ ಬರೀ ಕಥೆಯಲ್ಲ, ಇದು ಘಟಿಸಿದ ಜೀವಂತ ನಿದರ್ಶನವೇ ಅನ್ನೋದು ನಮ್ಮ ತರ್ಕಕ್ಕೆ ಭಾಸವಾಗುತ್ತೆ. ಸೂರ್ಯನ ಜನನದ ಹಿಂದಿನ ಆ ರೋಚಕ ಸನ್ನಿವೇಶಗಳು, ಕಥಾನಕಗಳು ಹೇಗಿದ್ವು ಅನ್ನೋದನ್ನ ವಿವರಿಸ್ತೀನಿ. ಈ ಉಲ್ಲೇಖವಾದದ್ದು ಸೂರ್ಯ ಸಿದ್ಧಾಂತದಲ್ಲಿ, ವೇದಶಾಸ್ತ್ರಗಳಲ್ಲಿ, ಗ್ರಂಥಗಳಲ್ಲಿ, ಬ್ರಹ್ಮಾಂಡ ಪುರಾಣಗಳಲ್ಲಿ, ಹೀಗೆ ಹಲವಾರು ಪುರಾಣ ಕಥೆಗಳಲ್ಲೂ ಉಲ್ಲೇಖವಾಗಿದೆ. ಆದಿತ್ಯ, ರವಿ, ದಿನಕರ, ಅರುಣ, ಭಾಸ್ಕರ, ಮಾರ್ತಾಂಡ, ದಿವಾಕರ, ಸೂರ್ಯ, ಹೀಗೆ ಅನೇಕ ಹೆಸರುಗಳಿಂದ ಸೂರ್ಯನನ್ನ ಕರಿತೀವಿ. ಸೃಷ್ಟಿಯ ಆರಂಭದಲ್ಲಿ ಬ್ರಹ್ಮ ಶ್ರೀಮನ್ನಾರಾಯಣನ ಆಜ್ಞಾನುಸಾರ 9 ಮಾನಸ ಪುತ್ರರಿಗೆ ಜನ್ಮ ನೀಡ್ತಾನೆ. ಅದರಲ್ಲಿ ಮರೀಚಿ ಎಂಬ ಮುನಿವರ್ಯರು ಕೂಡ ಸೃಷ್ಟಿಕರ್ತನಿಂದ ಸೃಷ್ಟಿಯಾದವರು. ಈ ಮರೀಚಿಯ ಜ್ಯೇಷ್ಠ ಪುತ್ರರೇ ಕಶ್ಯಪ ಋಷಿಗಳು. ಇವರು ಮಹಾತಪಸ್ವಿ, ವೇದಾಧ್ಯಯನದ ಪಂಡಿತರಾಗಿ ವಿವಾಹವಾಗದೆ ಬ್ರಹ್ಮಚಾರಿಯಾಗಿ ಜೀವನ ಸಾಗಿಸ್ತಿದ್ರು. ಇವರನ್ನ ಸಪ್ತ ಋಷಿಗಳಲ್ಲಿ ಒಬ್ಬರೆಂದು ಪರಿಗಣಿಸ್ತೀವಿ.
ದಕ್ಷ ಪ್ರಜಾಪತಿಯು ತನ್ನ 60 ಹೆಣ್ಣು ಮಕ್ಕಳಲ್ಲಿ 13 ಹೆಣ್ಣು ಮಕ್ಕಳನ್ನ ಕಶ್ಯಪರಿಗೆ ಕೊಟ್ಟು ವಿವಾಹ ಮಾಡ್ತಾನೆ. ಇವರಲ್ಲಿ ದಿತಿ ಮತ್ತು ಅದಿತಿ ಪತ್ನಿಯರೇ ಅಗ್ರಗಣ್ಯರು. ದಿತಿಯಲ್ಲಿ ದೈತ್ಯರು, ಅದಿತಿಯಲ್ಲಿ ದೇವತೆಗಳು ಹುಟ್ಟುತ್ತಾರೆ. ಅದಿತಿ ತುಂಬು ಗರ್ಭಿಣಿಯಾಗಿದ್ಲು. ಅವಳಿಗೆ ಕಶ್ಯಪ ಮಹರ್ಷಿಯು ಹೇಳ್ತಾರೆ, ದೇವಿ, ನಿನ್ನ ಗರ್ಭದಿಂದ ಜಗತ್ತನ್ನೇ ಬೆಳಗುವ ಮಹಾತ್ಮ ಹುಟ್ಟುತ್ತಾನೆ ಎಂದು. ಅಂದಿನಿಂದ ಅದಿತಿ ಬಹಳ ಸಂತೋಷವಾಗಿದ್ಲು. ಆದರೆ ಕಶ್ಯಪರು ಇಲ್ಲದ ಒಂದು ದಿನ ಬುಧ ಬ್ರಾಹ್ಮಣನ ವೇಷದಲ್ಲಿ ಬಂದು ಅದಿತಿಯನ್ನ ಭಿಕ್ಷೆ ಬಿಡ್ತಾನೆ. ಆಗ ಅದಿತಿ ಭಿಕ್ಷೆ ಕೊಡಲು ಸ್ವಲ್ಪ ತಡ ಮಾಡಿದ್ರಿಂದ ಬುಧ ಅದಿತಿಗೆ ಮೃತೋ ಅಂಡಹ ಎಂದು ಶಾಪ ಕೊಟ್ಟು ಬಿಡ್ತಾನೆ. ಅಂದ್ರೆ ಪಿಂಡ ಮೃತ್ಯುವಾಗಲಿ ಎಂದು. ಹೀಗೆ ಈ ಘಟನೆಯಿಂದ ಅದಿತಿಗೆ ದಿಗ್ಭ್ರಾಂತವಾಗತ್ತೆ. ತಾನು ಮಾಡಿದ ತಪ್ಪಾದ್ರೂ ಏನು ಎಂದು ಪರಿತಪಿಸುತ್ತಾ ಅದಿತಿ ಮತಿಹೀನಳಾಗಿ ಕುಳಿತು ಬಿಡ್ತಾಳೆ. ಅದೇ ಸಮಯಕ್ಕೆ ಬಂದ ಕಶ್ಯಪರು ಅಲ್ಲಿ ನಡೆದ ವಿಷಯವನ್ನ ತಿಳಿದು ಶ್ರೀಮನ್ನಾರಾಯಣನನ್ನ ಧ್ಯಾನಿಸಿ ಬುಧ ಶಾಪವನ್ನ ದಹಿಸಿಬಿಟ್ರು. ಆದರೂ ಅದಿತಿಗೆ ಭಯ ತಪ್ಪಲಿಲ್ಲ. ಆ ಕಾರಣದಿಂದಲೇ ಸೂರ್ಯನಿಗೆ ಮಾರ್ತಾಂಡ ಎಂಬ ಹೆಸರು ಬಂತು. ಅದಿತಿ ಮಗನಾದ್ದರಿಂದ ಆದಿತ್ಯ ಎಂಬ ಹೆಸರು ಬಂತು. ಹೀಗೆ ಜನಿಸಿದ ಸೂರ್ಯನಿಗೆ ಮಾಘ ಶುದ್ಧ ಸಪ್ತಮಿ ದಿನದಂದು ರಥ ಲಾಭವಾಯಿತು. ಅಂದಿನಿಂದ 7 ಕುದುರೆ ಒಂಟಿ ಚಕ್ರವಿರುವ ಈ ರಥದಿಂದ ಭೂಮಿಯನ್ನ ಸುತ್ತಲೂ ಆರಂಭಿಸ್ತಾನೆ. ಹೀಗಾಗಿ ಆ ದಿನ ರಥ ಸಪ್ತಮಿ ಎಂದು ಲೋಕ ಪ್ರಸಿದ್ಧವಾಗತ್ತೆ. ಸೂರ್ಯನು ದೇವಶಿಲ್ಪಿ ವಿಶ್ವಕರ್ಮನ ಮಗಳಾದ ಸಂಜ್ಞಳನ್ನ ವಿವಾಹವಾದ. ಅವರ ಸುಖ ಸಂಸಾರಕ್ಕೆ 3 ಮಕ್ಕಳಾದರು. ಅವರು ಯಮ, ಯಮುನೆ ಮತ್ತು ವೈವಸ್ವತ. ಹೀಗೆ ದಿನ ಕಳೆದಂತೆ ಮಡದಿ ಸಂಜ್ಞಾ ಸೂರ್ಯನ ಶಾಖವನ್ನ ತಾಳಲಾರದೆ ಸೊರಗಿ ಹೋಗ್ತಾಳೆ. ಸೂರ್ಯನ ಸನಿಹ ಇರುವುದು ಬೇಡವೆಂದು ನಿರ್ಧರಿಸಿ ಸೂರ್ಯನಿಗೆ ತಿಳಿಯದಂತೆ ಸಂಜ್ಞಾದೇವಿ ತನ್ನ ರೂಪವನ್ನೇ ಹೋಲುವ ಮತ್ತೊಂದು ಹೆಣ್ಣನ್ನ ಸೃಷ್ಟಿ ಮಾಡ್ತಾಳೆ. ಅವಳೇ ಛಾಯಾ ಎಂದು ಹೆಸರು. ಛಾಯೆಗೆ ಸಂಜ್ಞಾದೇವಿಯು ನಾನು ಸೂರ್ಯನ ಶಾಖ ತಾಳಲಾರದೆ ಕೆಲವು ದಿನ ತಂಪಾದ ಕಾಡಿನಲ್ಲಿ ವಾಸಿಸಲು ಹೋಗುತ್ತಿದ್ದೇನೆ. ನಾನು ಮತ್ತೆ ಬರುವವರೆಗೂ ನೀನು ಈ ಮಕ್ಕಳಿಗೆ ತಾಯಿಯಾಗಿ, ತನ್ನ ಪತಿ ಸೂರ್ಯನಿಗೆ ಸತಿಯಾಗಿ ಅವರಿಗೆ ಅನುಮಾನ ಬಾರದಂತೆ ನಡೆದುಕೋ ಎಂದು ಹೇಳಿ ಅರಣ್ಯವನ್ನ ಸೇರ್ತಾಳೆ. ಸೂರ್ಯನಿಗೆ ಇದರ ಅರಿವೇ ಇಲ್ಲದೆ ಛಾಯೆಯೊಡನೆ ಸಂಸಾರ ಮಾಡಿ 3 ಮಕ್ಕಳನ್ನ ಪಡಿತಾನೆ. 2 ಗಂಡು ಮಕ್ಕಳು, ಒಬ್ಬಳು ಹೆಣ್ಣು ಮಗಳು. ಅವರೇ ಶನಿ, ಸಾವಣಿ ಮತ್ತೊಬ್ಬಳು ತಪತಿ ಎಂದು. ಆದರೆ ಛಾಯಾ ಮಲತಾಯಿ ಧೋರಣೆಯಿಂದ ಯಮ, ಯಮುನೆ, ವೈವಸ್ವತರನ್ನ ಪೀಡಿಸ್ತಾಳೆ. ಆದರೆ ತನಗೆ ಹುಟ್ಟಿದ ತನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ತಾಳೆ. ಇದರಿಂದ ಸೂರ್ಯನಿಗೆ ಅನುಮಾನ ಬರುತ್ತೆ. ಕೂಡಲೇ ಛಾಯೆಯನ್ನ ಕೇಳ್ತಾನೆ. ಆಗ ಆಕೆ ನಡೆದ ನಿಜ ಸಂಗತಿಗಳನ್ನೆಲ್ಲ ತಿಳಿಸ್ತಾಳೆ. ಆಗ ಸೂರ್ಯದೇವ ಸಂಜ್ಞಳನ್ನ ಹುಡುಕಿಕೊಂಡು ಅರಣ್ಯಕ್ಕೆ ಬಂದಾಗ ಸಂಜ್ಞಾದೇವಿ ಸೂರ್ಯ ಬರೋದನ್ನ ತಿಳಿದು ಕುದುರೆ ರೂಪವನ್ನ ತಾಳ್ತಾಳೆ. ಇದನ್ನ ತಿಳಿದ ಸೂರ್ಯನು ಕೂಡ ಕುದುರೆ ರೂಪವನ್ನ ತಾಳಿ ಸಂಜ್ಞಾಳನ್ನ ಕೊಡುತ್ತಾನೆ. ಅಲ್ಲಿ ಅವರಿಗೆ ಅಶ್ವಿನಿ ಕುಮಾರರು ಜನಿಸ್ತಾರೆ. ಈ ಕುಮಾರರು ನಾಪತ್ಯಾದಾಸರು ಎಂದು ಹೆಸರು ಪಡಿತಾರೆ.
ಸೂರ್ಯ ಸಂಜ್ಞಾಳನ್ನ ಸಮಾಧಾನಪಡಿಸಿ ಮತ್ತೆ ತನ್ನ ಮನೆಗೆ ಕರೆತರುತ್ತಾನೆ. ಆಗ ಸಂಜ್ಞಾಳ ತಂದೆ ವಿಶ್ವಕರ್ಮರಿಗೆ ತನ್ನ ಮಗಳ ಅವಸ್ಥೆಯನ್ನ ನೋಡಿ ಶಾಶ್ವತ ಪರಿಹಾರ ಮಾಡಬೇಕೆಂದು ಸೂರ್ಯನ ಹತ್ತಿರ ಬರ್ತಾರೆ. ಸೂರ್ಯನ ಪ್ರಜ್ವಲಿಸುವ ಉದ್ದವಾದ ಕಿರಣಗಳನ್ನ ಕತ್ತರಿಸಿ ಅದರಿಂದ ಶಿವನಿಗೆ ತ್ರಿಶೂಲ, ವಿಷ್ಣುವಿಗೆ ಚಕ್ರ, ಸುಬ್ರಹ್ಮಣ್ಯ ಸ್ವಾಮಿಗೆ ಭರ್ಜಿಯನ್ನ ಮಾಡಿಕೊಡ್ತಾರೆ. ಇದರಿಂದ ಸೂರ್ಯನ ಶಾಖ ಸ್ವಲ್ಪ ಕಡಿಮೆಯಾಗತ್ತೆ. ಸಂಜ್ಞಾದೇವಿ ಸುಖದಿಂದ ಸಂಸಾರ ಮಾಡಿಕೊಂಡಿರಲು ಮಕ್ಕಳ ಬಗ್ಗೆ ಕಾಳಜಿಯಾಗತ್ತೆ, ಅವರ ಭವಿಷ್ಯದ ಬಗ್ಗೆ ಚಿಂತೆಯಾಗತ್ತೆ. ಹೀಗಾಗಿ ದಂಪತಿಗಳಿಬ್ಬರು ಕುಳಿತುಕೊಂಡು ಮಕ್ಕಳಾದ ಯಮನಿಗೆ ನ್ಯಾಯ ನೀತಿ ಧರ್ಮಜ್ಞನಾಗಿರಲು ಯಮನನ್ನ ದಕ್ಷಿಣ ದಿಕ್ಕಿನ ದಿಕ್ಪಾಲಕನನ್ನಾಗಿ ಮಾಡಿ ಭೂಲೋಕದಲ್ಲಿ ಜನಿಸಿ ಮರಣಿಸಿದವರಿಗೆ ಅವರ ಕರ್ಮ ಫಲದಂತೆ ಶಿಕ್ಷೆ ಕೊಟ್ಟು ಸರಿದಾರಿಗೆ ತರುವ ಯಮರಾಜನನ್ನಾಗಿ ಯಮಲೋಕಕ್ಕೆ ನೇಮಿಸ್ತಾರೆ. ಯಮುನೆಯನ್ನ ನದಿಯಾಗಿ ಹರಿದು ಬರುವಂತೆ ಸೂಚಿಸ್ತಾರೆ. ಇನ್ನು ಕೊನೆಯ ಮಗನಾದ ವೈವಸ್ವತನನ್ನ 14 ಮನುಗಳಲ್ಲಿ ಒಬ್ಬ ಮನುವಾಗುವಂತೆ ನೇಮಿಸ್ತಾರೆ. ಶನಿಯನ್ನ ಗ್ರಹವಾಗುವಂತೆ, ತಪತಿಯನ್ನ ನದಿಯಾಗಿ ಹರಿಯುವಂತೆ, ಸಾವರ್ಣಿಕನಿಗೆ ಮನುವಾಗುವಂತೆ ನೇಮಿಸ್ತಾರೆ. ಅಶ್ವಿನಿ ದೇವತೆಗಳನ್ನ ದೇವರುಗಳಿಗೆ ವೈದ್ಯರಾಗಿ ನೇಮಿಸ್ತಾರೆ. ಮುಂದೆ ವೈವಸ್ವತ ಮನು ಶ್ರದ್ಧಾದೇವಿಯನ್ನ ವಿವಾಹವಾಗಿ 10 ಮಕ್ಕಳನ್ನ ಪಡಿತಾನೆ. ಇದರಲ್ಲಿ ಇಕ್ಷ್ವಾಕು ಪ್ರಸಿದ್ಧವಾದವನು. ಮನು ಇವನಿಗೆ ಅಯೋಧ್ಯ ನಗರವನ್ನ ಕಟ್ಟಿ ಆ ದೇಶಕ್ಕೆ ರಾಜನಾಗಿ ಮಾಡ್ತಾನೆ. ಅಲ್ಲಿಂದಲೇ ಸೂರ್ಯವಂಶ ಆರಂಭವಾಗುತ್ತೆ. ಇದರಲ್ಲಿ ಭರತ, ದಿಲೀಪ, ರಘು, ಅಜ, ದಶರಥ, ಶ್ರೀರಾಮ, ಕುಶ ಪ್ರಮುಖರು. ದಶರಥ ರಾಜ 71ನೇ ರಾಜನಾಗಿ ಅಯೋಧ್ಯೆಯನ್ನ ಆಳ್ತಾನೆ. ಸೂರ್ಯ ಛಾಯೆಯ ಮಗಳು ತಪತಿಯು ಚಂದ್ರವಂಶದವರನ್ನ ವಿವಾಹವಾಗಿ ಕುರು ಎಂಬುವವನನ್ನ ಹೇರ್ತಾಳೆ. ಈ ಕುರುವೆ ಚಂದ್ರವಂಶದ ಮೊದಲ ರಾಜನಾಗಿ ಮೂಲ ಪುರುಷನಾಗ್ತಾನೆ. ಈ ಕುರುವಂಶದಲ್ಲೇ ಭೀಷ್ಮ, ಪಾಂಡವರು, ಕೌರವರು ಜನಿಸ್ತಾರೆ. ಅಲ್ಲಿಂದ ಮಾನವ ಕುಲಕ್ಕೂ ದೇವಾನುದೇವತೆಗಳಿಗೂ ನಿಕಟ ಸಂಬಂಧ ಸಂಪರ್ಕ ಇರೋದಕ್ಕೆ ಸ್ಪಷ್ಟವಾದ ಮಾಹಿತಿ ಲಭಿಸಿದಂತಾಗತ್ತೆ. ಇದು ಸಹಸ್ರಾರು ವರ್ಷಗಳ ಹಿಂದೆಯೇ ನಮ್ಮ ಹಿರಿಕರು ಬೋಧಿಸಿದ್ದ ಸೂರ್ಯನ ಕುರಿತಾದ ಸ್ಪಷ್ಟವಾದ ಪೌರಾಣಿಕ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.